ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಂಬತ್ಮೂರು. ಹರ್ಷ, ನಿಂಗೆ ಇನ್ನು ಒಂದು ವಾರದಲ್ಲಿ ಹುಷಾರಾಗತ್ತೆ, ಬ್ಯಾಂಡೇಜೆಲ್ಲ ತೆಗಿತೀನಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಅದಾದ ನಂತರ ಒಂದೊಳ್ಳೆ ದಿನ ನೋಡಿ ನಿಶ್ಚಿತಾರ್ಥ ಮಾಡೋದಾ ಅಥವಾ ಮದುವೆಯನ್ನೇ ಹತ್ತಿರದಲ್ಲಿ ಇಡೋದಾ ಅಂತ ಹೇಳಿದಾಗ ಚಾರ್ವಿಯ ಮುಖ ಸಣ್ಣಗಾಯಿತು. ಅದನ್ನು ಗಮನಿಸಿದ ಹರ್ಷ, ಅಪ್ಪ ಇನ್ನೂ ಸ್ವಲ್ಪ ದಿನ, ಯಾಕಂದರೆ ಚಾರ್ವಿ ಮಾವನ ಮನೆಯಲ್ಲಿ ಎಲ್ಲರೂ ಒಪ್ಪಿದ್ದಾರೆ, ಆದರೆ ಅವರತ್ತೆ ಇನ್ನೂ ಒಪ್ಪಿಲ್ಲ. ಅವರು ಒಪ್ಪಿದ ನಂತರದ ಹತ್ತಿರದ ದಿನದಲ್ಲೇ ಮದುವೆಗೆ ದಿನಾಂಕವನ್ನು ಹಾಕಿಸಿ ಅಂತಂದ. ಪಾರ್ಕ್ನಲ್ಲಿ ಸುಮಾರು ಹೊತ್ತು ಕೂತಿದ್ದ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಮನೆಗೆ ಹೊರಟಾಗ ಮಧ್ಯಾಹ್ನ ಆಗಿತ್ತು. ಇಬ್ಬರಿಗೂ ಹಸಿವು ಹೊಟ್ಟೆಯಲ್ಲೇ ಇಂಗಿತ್ತು. ಮನೆಗೆ ಬಂದಾಗ ಅವರಿಗಾಗಿ ಕಾಯ್ತಾ ಇದ್ದದ್ದನ್ನು ಕಂಡು ಆಶ್ಚರ್ಯ ಆಯಿತು, ಹಾಗೆ ಖುಷಿಯೂ ಆಯಿತು. ಹಾಯ್ ದುಷ್, ಹ್ಯಾಪಿ ಬರ್ಡೇ ಮಗ ಅಂತ ಸೌರಭ್ ದುಷ್ಯಂತ್ನನ್ನ ತಬ್ಬಿ ವಿಶ್ ಮಾಡ್ದ. ಕಾವ್ಯಳನ್ನ ಕಂಡು ಧೃತಿಗೂ ಖುಷಿಯಾಗಿತ್ತು. ಸದ್ಯಕ್ಕೆ ಆದ ಆಘಾತವನ್ನು ಸರಿಸಿ ಅವರ ಜೊತೆ ಖುಷಿಯಾಗಿ ಮಾತಾಡಿದ್ರು ದುಷ್ಯಂತ್ ದಂಪತಿಗಳು. ಎಲ್ಲರೂ ಮನೆ ಒಳಗಡೆ ಬಂದು ಮಾತಾಡ್ತಾ ಕೂತಿದ್ದಾಗ ಅಲ್ಲಿಗೆ ಅಜ್ಜಯ್ಯ ಎಲ್ಲರಿಗೂ ಜ್ಯೂಸ್ ತಂದು ಕೊಟ್ಟರು. ಅಜ್ಜಯ್ಯ, ಇವತ್ತು ಅಡುಗೆ ಮಾಡಬೇಡಿ, ನಾವೇ ಎಲ್ಲರಿಗೂ ಹೋಟೆಲ್ನಿಂದ ಊಟ ತರಿಸ್ತೀನಿ ಅಂತ ಧೃತಿ ಹೇಳಿದಾಗ ಸರಿ ಅಂತ ಒಪ್ಪಿದ್ರು ಅಜ್ಜಯ್ಯ. ಮಾತುಗಳ ನಡುವೆ ಸೌರಭ್ ಮತ್ತು ಕಾವ್ಯಾಳಿಗೆ ಇಂದು ಬೆಳಗ್ಗೆ ನಡೆದ ಘಟನೆಯನ್ನ ಹೇಳಿದ್ರು. ನಂತರ ಸೆಕ್ಯೂರಿಟಿ ಬಗ್ಗೆ ಪಶ್ಚಾತ್ತಾಪ ಮೂಡ್ತು ದುಷ್ಯಂತ್ ಮತ್ತು ಧೃತಿಗೆ. ಧೃತಿ, ಆಗಿದ್ದು ಆಗೋಯ್ತು, ಈಗ ಆಗಿದ್ದನ್ನ ಯಾರೂ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಲ್ವಾ? ಅವರು ಹುಷಾರಾಗೋವರೆಗೂ ಅವರ ಜವಾಬ್ದಾರಿಯನ್ನ ನೀವೇ ತಗೋತೀನಿ ಅಂತ ಹೇಳಿದ್ದೀರಾ ಅಲ್ವಾ? ಬೇಸರ ಮಾಡ್ಕೋಬೇಡಿ ಅಂತ ಕಾವ್ಯ ಸಮಾಧಾನ ಮಾಡಿದ್ಲು. ಸೌರಭ್ ಕೂಡ, ಹೌದು ಮಗ, ಅದು ಕೂಡ ನಿನ್ನ ಹುಟ್ಟುಹಬ್ಬದ ದಿನವೇ ಈ ಥರ ಆಗಬೇಕಿತ್ತಾ ಅಂತ ಬೇಸರಿಸೋವಾಗ ಧೃತಿ ಹೇಳ್ದಂತೆ ದಿಶಾ ಬಗ್ಗೆ ಹೇಳ್ದ ದುಷ್ಯಂತ್. ಮಗ, ನಾನು ಈಗಾಗಲೇ ಅವಳ ಮೇಲೆ ಕಣ್ಣಿರ್ಸಿದ್ದೀನಿ, ನೀನೇನು ಯೋಚನೆ ಮಾಡಬೇಡ. ಅವಳು ಈ ಕೆಲಸ ಮಾಡಿಸಿದಾಳೆ ಅಂತ ನಮಗೆ ಸಣ್ಣ ಸುಳಿವು ಸಿಕ್ಕರೂ ಕೂಡ ಅವಳನ್ನು ಸುಮ್ಮನೆ ಬಿಟ್ಟರೆ ನಾನಂತೂ ಸುಮ್ಮನೆ ಬಿಡಲ್ಲ ಅಂತ ಹಲ್ಲು ಕಡಿದ ಸೌರಭ್. ಅವನನ್ನು ಕಾವ್ಯ ಸಮಾಧಾನ ಮಾಡಿದ್ಲು. ಧೃತಿ ಎಲ್ಲರಿಗೂ ಊಟವನ್ನು ಆರ್ಡರ್ ಮಾಡಿ ತನ್ನ ಅತ್ತೆ ಮಾವನಿಗೆ ಕಾಲ್ ಮಾಡಿದ್ಲು. ಅವರು ದೇವಸ್ಥಾನದಲ್ಲಿ ಇದ್ದೀವಿ, ಬರ್ತೀವಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ದೇವಸ್ಥಾನಕ್ಕೆ ಬಂದ ಚಂದ್ರಪಾಲ್ ದಂಪತಿಗಳಿಗೆ ಎದುರಾಗಿದ್ರು ವಿರೂಪಾಕ್ಷ ಗುರುಗಳು. ಅವರನ್ನು ಕಂಡಿದ್ದೇ ಮರೆಯಾದ ಧೈರ್ಯ ಆವರಿಸಿದಂತೆ ಆಗಿತ್ತು ದಂಪತಿಗಳಿಗೆ. ಗುರುಗಳ ಎದುರಿಗೆ ನಮಸ್ಕರಿಸಿದವರು ಅವರ ಬರುವಿಕೆ ಮೊದಲೇ ತಿಳಿದಿರೋ ಥರ ಅವರು ಬಂದ ತಕ್ಷಣ ನಿಧಾನವಾಗಿ ಕಣ್ಣು ತೆರೆದರು ವಿರೂಪಾಕ್ಷ ಗುರುಗಳು.
ಕೂರುವಂತೆ ಸನ್ನೆ ಮಾಡಿದ್ರು. ಇಬ್ರು ಕೂತಾಗ ಅವರ ಮುಖದಲ್ಲಿದ್ದ ಆತಂಕವನ್ನು ಗುರುತಿಸಿದ ಗುರುಗಳು, ನಿಮ್ಮ ಸೊಸೆಯೇ ನಿಮ್ಮ ಮಗನ ಶ್ರೀರಕ್ಷೆ ಅಂತ ನಾನು ಅಂದೇ ಹೇಳಿದ್ದೆ ಅಲ್ವೇ ತಾಯಿ? ಇಂದು ಕೂಡ ಅದೇ ಆಗಿದ್ದು. ನಿಮ್ಮ ಮಗನ ಪರವಾಗಿ ಬಲಿಯಾಗಿದ್ದು ಅಮಾಯಕರೇ ಇರ್ಬೋದು, ಆದರೆ ಅದೆಲ್ಲ ವಿಧಿಲಿಖಿತ ಅಂತ ಮುಗುಳ್ನಕ್ಕರು. ಗುರುಗಳೇ, ನಮ್ಮ ಮಗನಿಗೆ ಇದ್ದ ಮೃತ್ಯು ಕಂಟಕ ದೂರವಾಗಿದೆ ಅಂತ ನೀವೇ ಹೇಳಿದ್ದೀರಾ ಅಲ್ವಾ? ಆದರೆ ಈಗ ಮತ್ತದೇ ಘಟನೆ ನಮ್ಮನ್ನ ಭಯಪಡಿಸ್ತಾ ಇದೆ ಅಂತ ಕಣ್ಣೀರಾದರೂ ಗುಣಶೀಲ. ಅಳ್ಬೇಡ ತಾಯಿ, ಎಲ್ಲ ಆ ಶಿವಪ್ಪನ ಲೀಲೆ. ಕೆಲವೊಂದು ದುಷ್ಟ ಶಕ್ತಿಗಳು ನಿಮ್ಮ ಮಗ ಮತ್ತು ಸೊಸೆಯನ್ನ ಒಂದಾಗಿ ಬಾಳೋಕೆ ಬಿಡ್ತಾ ಇಲ್ಲ. ಇದಿನ್ನು ಪ್ರಾರಂಭ ಅಷ್ಟೆ. ನಿಮ್ಮ ಸೊಸೆ ಮತ್ತೆ ನಿಮ್ಮ ಕೈ ತಪ್ಪಿ ಹೋದರೆ ನಿಮ್ಮ ಮಗ ಕಠಿಣ ತಪಸ್ಸು ಮಾಡಿ ಶಿವಪ್ಪನನ್ನ ಒಲಿಸ್ಕೋಬೋದು, ಆದರೆ ನಿಮ್ಮ ಸೊಸೆಯನ್ನಲ್ಲ ತಾಯಿ. ಆದಷ್ಟು ಜಾಗರೂಕರಾಗಿರಿ, ನಿಮ್ಮ ಸೊಸೆ ನಿಮ್ಮ ಕೈ ತಪ್ಪಿ ಹೋಗದಂತೆ ನೋಡ್ಕೊಳ್ಳಿ ಅಂತ ಗುರುಗಳು ಮಾರ್ಮಿಕವಾಗಿ ಹೇಳಿದ್ರು. ಗುರುಗಳ ಮಾತಿಗೆ ಚಂದ್ರಪಾಲ್ ದಂಪತಿಗಳು ಮುಖ ಮುಖ ನೋಡ್ಕೊಂಡ್ರು. ಗುರುಗಳೇ, ಇದೇನು ಹೇಳ್ತಾ ಇದ್ದೀರಾ? ಈಗಷ್ಟೇ ನಮ್ಮ ಸೊಸೆ ನಮ್ಮ ಮನೆಗೆ ಸೇರಿ ತಿಂಗಳುಗಳಷ್ಟೇ ಕಳೆದಿದೆ, ಮತ್ತೆ ಅವಳನ್ನು ಕಳ್ಕೋತೀವಾ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಮತ್ತೆ ಮುಗುಳ್ನಕ್ಕ ಗುರುಗಳು, ನನಗೆ ಶಿವಪ್ಪ ಇದಿಷ್ಟೇ ಹೇಳೋಕೆ ಆಜ್ಞೆ ಮಾಡಿರೋದು ತಾಯಿ. ನಿಮ್ಮ ಮಗ ಮತ್ತು ಸೊಸೆ ಇಬ್ಬರು ದೂರ ಆಗುವಂತೆ ಮಾಡೋ ದುಷ್ಟ ಶಕ್ತಿಗಳ ಸಂಹಾರ ನಿಮ್ಮ ಮಗನೇ ಮಾಡಬೇಕು. ಅವನೇ ಅವರಿಗೆ ಬಲಿಯಾದರೆ ನಿಮ್ಮ ಸೊಸೆ ಶಾಶ್ವತವಾಗಿ ನಿಮ್ಮ ಕೈ ತಪ್ಪಿ ಹೋಗ್ತಾಳೆ ಅಂತ ಎಚ್ಚರಿಸಿ ಧ್ಯಾನಕ್ಕೆ ಕುಳಿತರು. ಹರ್ಷನಿಗೆ ಈಗ ಗುಣಶೀಲ ಅವರನ್ನು ಹೇಗೆ ಒಪ್ಪಿಸೋದು ಅನ್ನೋ ತಲೆನೋವು ಶುರುವಾಗಿತ್ತು. ಇಲ್ಲ ಇಲ್ಲ, ಈ ವಿಷಯವನ್ನು ಮತ್ತೊಂದು ಸರ್ತಿ ದುಷ್ಯಂತ್ ಹತ್ರನೇ ಮಾತಾಡಬೇಕು ಅಂತ ಅಂದ್ಕೊಂಡ. ಆದರೆ ದುಷ್ಯಂತ್ ಮನೆಯಲ್ಲಿ ಆಗಿರೋ ಘಟನೆಗಳ ಅರಿವಿಲ್ಲದೆ. ಸರಸ್ವತಿ ಮತ್ತು ಮಹಾದೇವ್ ಅವರು ಕೂಡ ಹರ್ಷನ ಮಾತಿಗೆ ಒಪ್ಪಿದ್ರು. ಹರ್ಷ ಕೂಡ ನಾಳೆ ಇದರ ಬಗ್ಗೆ ಆದಷ್ಟು ಬೇಗ ದುಷ್ಯಂತ್ ಹತ್ರ ಮಾತಾಡಿ ಒಂದು ತೀರ್ಮಾನಕ್ಕೆ ಬರಬೇಕು. ತನ್ನ ಮನೆಯ ಕೆಲಸದವ್ರಿಗೆ ಹೇಳಿ ಚಾರ್ವಿ ಇದ್ದ ಪಿ ಜಿಗೆ ಕಳುಹಿಸಿ ಅವಳ ಬಟ್ಟೆಗಳನ್ನೆಲ್ಲ ತರಿಸಿ ಅವಳಿಗೆ ಸದ್ಯಕ್ಕೆ ಗೆಸ್ಟ್ ರೂಮನ್ನು ಕೊಟ್ಟಿದ್ರು. ಅವಳ ಬಟ್ಟೆಗಳನ್ನು ಜೋಡಿಸ್ತಾ ಇರಬೇಕಾದ್ರೆ ನಿಧಾನವಾಗಿ ವಾಕಿಂಗ್ ಸ್ಟ್ಯಾಂಡ್ ಹಿಡಿದು ಬಂದ ಹರ್ಷ ಅವಳನ್ನು ಹಿಂದಿನಿಂದ ಬಳಸಿ ಅವಳ ಭುಜದ ಮೇಲೆ ತಲೆಯಿಟ್ಟ. ಚಾರು, I miss you ಕಣೆ. ನೀನು ನನ್ನನ್ನು ಅವಾಯ್ಡ್ ಮಾಡಿದ್ದಾಗ ನಾನೆಷ್ಟು ನರಳಿದ್ದೆ ಗೊತ್ತಾ ಅಂತ ಬೇಸರದಲ್ಲೇ ಹೇಳ್ದ ಹರ್ಷ. ಸಾರಿ ಹರ್ಷ, ನನ್ನ ಬುದ್ಧಿ ಮಣ್ಣು ತಿನ್ನೋಕೆ ಹೋಗಿತ್ತು, ಈಗ ಸರಿಯಾಯಿತು. ನೀವು ಈ ಥರ ಎಲ್ಲ ಬೇಸರದಲ್ಲಿ ಇರಬೇಡ್ರಿ, ನನ್ನಿಂದ ನಿಮ್ಮನ್ನು ಹೀಗೆ ನೋಡೋಕೆ ಆಗೋದಿಲ್ಲ, ಎಲ್ಲದಕ್ಕೂ ಒಂದೇ ಸರ್ತಿ ಸಾರಿ ಆಯಿತಾ ಅಂತ ಅವನ ಕಡೆ ತಿರುಗ್ದೋಳು ಅವನ ಕೆನ್ನೆಗೆ ಗಟ್ಟಿಯಾಗಿ ತುಟಿ ಉರಿದ್ಲು ಚಾರ್ವಿ.
ಅವಳು ಮುತ್ತು ಕೊಟ್ಟ ಕೆನ್ನೆ ಮೇಲೆ ಕೈ ಇಟ್ಕೊಂಡ ಹರ್ಷ, ನನ್ನ ತುಟಿ ಏನು ಪಾಪ ಮಾಡಿತ್ತು ಅಂತಂದಾಗ ಅವನ ಎದೆಗೆ ಪುಟ್ಟ ಪೆಟ್ಟು ಕೊಟ್ಟೋಳು, ಮದುವೆ ಆಗೋವರೆಗೂ ಕಂಟ್ರೋಲ್ನಲ್ಲಿ ಇರಿ ಮಿಸ್ಟರ್ ಹರ್ಷ ಪಾಟೀಲ್ ಅವರೇ, ಇಲ್ಲದೇ ಇದ್ದರೆ ಮೊದಲು ಹೆರಿಗೆ ಆಸ್ಪತ್ರೆಗೆ ಹೋಗಿ ನಂತರ ಮದುವೆ ಮಂಟಪಕ್ಕೆ ಹೋಗಬೇಕಾಗ್ಬೋದು ಅಂತ ಹೇಳಿದ್ಲು ಚಾರ್ವಿ. ಅದು ಆಗಲಿ ಬಿಡು ಚಾರು, ಎಷ್ಟು ಮಕ್ಕಳಿಗೆ ಅವರ ಅಪ್ಪ ಅಮ್ಮನ ಮದುವೆ ನೋಡೋ ಭಾಗ್ಯ ಸಿಗತ್ತೆ ಅಂತಂದೋನು ಅವಳ ಕೊರಳ ಒನಪಿನಲ್ಲಿ ಮುಖ ಹುದುಗಿಸಿ ತನ್ನ ತುಟಿಗಳಿಂದ ಚಿತ್ರ ಬಿಡಿಸ್ತಾ ಇದ್ದ. ಮೊದಲೇ ಅವನ ಸ್ಪರ್ಶಕ್ಕೆ ಸನಿಹಕ್ಕೆ ಸೋಲೋ ಹೃದಯ ಈಗ ಕೇಳಬೇಕಾ? ಹರ್ಷ ಪ್ಲೀಸ್, ಯಾರಾದರೂ ಬರ್ತಾರೆ ಅಂತ ಪಿಸು ನುಡಿಯಲ್ಲೇ ಹೇಳ್ತಾ ಇದ್ರೆ ಅವಳ ಮಾತುಗಳು ತನಗಲ್ಲ ಅಂತ ಮುಂದುವರಿತಾ ಇದ್ದ ಹರ್ಷ. ಹರ್ಷ, ಚಾರು ಊಟಕ್ಕೆ ಬನ್ರಿ ಅಂತ ಅಂದಾಗ ವಾಸ್ತವಕ್ಕೆ ಬಂದ ಹರ್ಷ. ಕೂಡಲೇ ಅವನಿಂದ ದೂರ ಸರಿದ ಚಾರ್ವಿ ಅಲ್ಲಿಂದ ಓಡ್ ಹೋದರೆ ಹರ್ಷ ನಿಧಾನವಾಗಿ ವಾಕಿಂಗ್ ಸ್ಟ್ಯಾಂಡ್ ಸಹಾಯದಿಂದ ಲಿಫ್ಟ್ ಮೂಲಕ ಡೈನಿಂಗ್ ಟೇಬಲ್ ಕಡೆ ನಡೆದ. ಹರ್ಷ ಬಂದಾಗ ಅವನನ್ನು ನೋಡೋಕೆ ಕೂಡ ನಾಚಿಕೆಯಾದಂತೆ ಆಯಿತು ಚಾರ್ವಿಗೆ. ಸರಸ್ವತಿ ಅವರು ಊಟಕ್ಕೆ ಬಡಿಸಿದಾಗ ತನ್ನ ತಟ್ಟೆಯನ್ನ ತಗೊಂಡು ಹರ್ಷನ ಬಳಿ ಬಂದೋಳು ಅವನಿಗೆ ಊಟ ಮಾಡಿಸ್ತಾ ಇದ್ಲು. ಅವರಿಬ್ಬರನ್ನ ಹಾಗೆ ನೋಡಿದ ಮಹಾದೇವ್ ದಂಪತಿಗಳಿಗೆ ಮನಸ್ಸು ತುಂಬಿ ಬಂತು. ತನ್ನ ಮಗನನ್ನ ಅರ್ಥ ಮಾಡಿಕೊಳ್ಳೋ ಸಂಗಾತಿ ಸಿಕ್ಲು ಅನ್ನೋ ನೆಮ್ಮದಿಯಿಂದ ಊಟ ಮಾಡಿದ್ರು. ಆದರೆ ಎಷ್ಟು ದಿನ? ಮನೆಗೆ ಬಂದ ಚಂದ್ರಪಾಲ್ ದಂಪತಿಗಳಿಗೆ ವಿರೂಪಾಕ್ಷ ಗುರುಗಳು ಹೇಳಿದ ಮಾತುಗಳೇ ಕಿವಿಯಲ್ಲಿ ಗುಯಿಗುಡ್ತಾ ಇತ್ತು. ಅಕಸ್ಮಾತ್ ನಮ್ಮ ಕೈ ಮೀರಿ ನಮ್ಮ ಸೊಸೆ ನಮ್ಮಿಂದ ದೂರ ಆದರೆ ಅನ್ನೋ ಮಾತುಗಳೇ ಅವರನ್ನ ಭಯ ಹುಟ್ಟಿಸ್ತಾ ಇತ್ತು. ಏನಾದರೂ ಆಗಲಿ ಈ ವಿಷಯವನ್ನ ಅವರ ಬಳಿ ಹೇಳ್ದೇ ಇರೋದೇ ಒಳ್ಳೇದು ಅಂತ ಅಂದ್ಕೊಂಡ್ರು. ಚಂದ್ರಪಾಲ್ ದಂಪತಿಗಳು ಬರೋ ಅಷ್ಟರಲ್ಲಿ ಹೋಟೆಲ್ನಿಂದ ಅದಾಗಲೇ ಊಟ ಬಂದಿತ್ತು. ಅತ್ತೆ ಮಾವ ಬೇಗ ಬನ್ನಿ, ಎಲ್ಲರೂ ಊಟ ಮಾಡೋಣ ಒಟ್ಟಿಗೆ ಕೂತು ಅಂತ ಹೇಳಿದ ಧೃತಿಯ ಮಾತಿಗೆ ಅವರು ಒಪ್ಪಿ ಕೈಕಾಲು ತೊಳೆದು ಊಟಕ್ಕೆ ಕೂತರು. ಅತ್ತೆ ಮಾವ ಯಾಕಿಷ್ಟು ಸಪ್ಪಗಿದ್ದೀರಾ ಅಂತ ಕೇಳಿದ ಧೃತಿಯ ಮಾತಿಗೆ ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ಹಾಗೇನಿಲ್ಲ ಧೃತಿ, ಬಿಸಿಲಲ್ಲಿ ಬಂದ್ವಿ ಅಲ್ವಾ, ಅದಕ್ಕೆ ಅಷ್ಟೇ, ಬೇರೇನೂ ಇಲ್ಲ ಅಂತ ಎಂದಿನಂತೆ ತಮ್ಮ ಮುಖವನ್ನು ಇಡುವಲ್ಲಿ ಯಶಸ್ವಿಯಾದರು ದಂಪತಿಗಳು. ಮಾತು ಹರಟೆಗಳ ನಡುವೆ ಎಲ್ಲರ ಊಟವಾದ ನಂತರ ಸಂಜೆವರೆಗೂ ಅದು ಇದು ಅಂತ ಮಾತಾಡಿಕೊಂಡು ಅವರವರ ಸ್ಪೇಸ್ ತಗೊಂಡ್ರು. ದುಷ್ಯಂತ್ ಮತ್ತು ಸೌರಭ್ ಒಂದು ಕಡೆ ಹೋದರೆ ಧೃತಿ ಮತ್ತು ಕಾವ್ಯ ಗಾರ್ಡನ್ ಕಡೆಗೆ ಹೋದರು. ಚಂದ್ರಪಾಲ್ ದಂಪತಿಗಳು ತಮ್ಮ ರೂಮ್ ಹೊಕ್ಕರು, ಮನದ ಭಾರ ಕಡಿಮೆ ಮಾಡ್ಕೊಳ್ಳೋಕೆ. ಅಜ್ಜಯ್ಯನಿಗೆ ವಯಸ್ಸಾದ ಕಾರಣ ಊಟ ಮುಗಿಸಿ ಸ್ವಲ್ಪ ಹೊತ್ತು ನಿದ್ದೆಗೆ ಜಾರಿದ್ರು.
ರೂಮಿಗೆ ಬಂದ ಗುಣಶೀಲ ಅವರು ಚಂದ್ರಪಾಲ್ ಅವರ ಎದೆಗೆ ಒರಗಿ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ರು. ರೀ, ನಾವು ಯಾವ ಜನ್ಮದಲ್ಲಿ ಯಾರಿಗೆ ಏನು ಮೋಸ ಮಾಡಿದ್ದೀವಿ ರೀ? ನಮಗೆ ಯಾಕೆ ಈ ಥರ ಆಗತ್ತೆ? ನಮ್ಮ ಮಗ ಸೊಸೆಯ ಖುಷಿಯನ್ನು ಆ ದೇವರು ಕೂಡ ಬಯಸೋದಿಲ್ವಾ ಅಂತ ಅಳ್ತಾ ಇದ್ರೆ ಅವರ ತಲೆಯನ್ನು ಸವರುತ್ತಾ ಉಳಿದ ಚಂದ್ರಪಾಲ್ ಅವರು, ಎಲ್ಲ ಸರಿ ಆಗತ್ತೆ ಗುಣ, ನೀನು ಅಳ್ಬೇಡ. ಮೂರು ವರ್ಷ ಅವಳನ್ನು ಬಿಟ್ಟಿರೋಕೆ ಕಷ್ಟಪಟ್ಟ ನನ್ನ ಮಗ ಈಗ ದೂರ ಮಾಡ್ತಾನಾ? ಹಾಗೆಲ್ಲ ಏನೂ ಇಲ್ಲ. ಹಾಗೇನಾದರೂ ಆದರೆ ನಮ್ಮ ಸೊಸೆ ನಮ್ಮನ್ನಂತೂ ಬಿಟ್ಟು ಹೋಗೋದಿಲ್ಲ ಅಂತ ಸಮಾಧಾನ ಮಾಡಿದ್ರು. ಸಂಜೆ ಕಾಫಿ ಕುಡಿದ ನಂತರ ಸೌರಭ್ ಮತ್ತು ಕಾವ್ಯ ಅವರ ಮನೆಗೆ ಹೊರಟರು. ಹೊರಡೋವಾಗ ಮತ್ತೊಮ್ಮೆ ದುಷ್ಯಂತ್ಗೆ ಬರ್ಡೇ ವಿಶ್ ಮಾಡಿ ಹೋದರು. ರಾತ್ರಿಯ ಊಟವಾದ ನಂತರ ಬಾಲ್ಕನಿಯಲ್ಲಿ ಇದ್ದ ಧೃತಿಯನ್ನು ಹಿಂದಿನಿಂದ ಬಳಸಿದ ದುಷ್ಯಂತ್ ಅವಳ ಭುಜದ ಮೇಲೆ ತಲೆಯಿಟ್ಟ. ಅವನ ತಲೆ ಕೂದಲಿನಲ್ಲಿ ಕೈ ಆಡಿಸ್ತಾ ಇದ್ದ ಧೃತಿ, ರೀ, ಇವತ್ತು ನಿಮ್ಮ ಹುಟ್ಟುಹಬ್ಬ ಅಂತ ನಾವು ಆಫೀಸಿನ ಯಾವ ಎಂಪ್ಲಾಯೀಸ್ಗಳಿಗೂ ಒಂದು ಊಟ ಕೂಡ ಹಾಕಿಸ್ಲಿಲ್ಲ ಅಲ್ವಾ ಅಂತಂದಾಗ ಅವನಿಗೂ ಹೌದು ಅಂತ ಅನ್ನಿಸ್ತು. ನಾಳೆ ಎಲ್ಲರಿಗೂ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿಸೋಣ ಬಿಡು ಹನಿ ಅಂತ ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟ. ಹಾಗಾದರೆ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಮತ್ತೆ ದೂರ ಆಗ್ತಾರಾ? ಇದೆಲ್ಲದರ ಹಿಂದೆ ಇರುವ ಕಾಣದ ಕೈಗಳು ಯಾರ್ದು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ.